ನೀವು ಕುಂದಾಪುರ ಕನ್ನಡವನ್ನೇ ಪೂರ್ತಿ ಮಾತಾಡಿ ಅಂತ ಹೇಳಿದ್ರಿ. ಯಾರೋ ಬಂದಾಗ ಹೇಳಿದರು, "ಸರ್, ನೀವು ಆಗ ಮೇಲೆ ಕುಂದಾಪುರ ಕನ್ನಡದಲ್ಲೇ ಮಾತಾಡ್ತೀರಾ?" ಹೌದು, ತೊಂದರೆ ಇಲ್ಲ. ಆದರೆ ಕುಂದಾಪುರ ಕನ್ನಡ ಮಾತಾಡಿದರೆ ನಿಮ್ಗೆ ಅರ್ಥ ಆಗುವುದಿಲ್ಲ ಅಂತ ನಾನು ಹೇಳುವುದಿಲ್ಲ. ಅದು ಅರ್ಧ ಸ್ವರಗಳಿಂದ ಮುಗಿಯುವಂಥ ಶಬ್ದ. ಹಾಗಂತೇಳಿ ಅದೇನು ಎಲ್ಲೂ ಇಲ್ಲದ ಭಾಷೆ ಅಲ್ಲ, ಪಾತಾಳದ ಭಾಷೆಯೂ ಅಲ್ಲ. ಅದು ಅರ್ಧ ಶಬ್ದ, ಅರ್ಧ ಸ್ವರಗಳಿಂದ ಮುಗಿಯುವಂಥದ್ದು. ಹೊಯ್ಕ್, ಬರ್ಕ್. ಮತ್ತು ನೀವು ಹೇಳ್ತೀರಿ, ನೀವು ಸ್ನಾನ ಮಾಡು, ಆಮೇಲೆ ನಾನು ಸ್ನಾನ ಮಾಡ್ತೇನೆ. ನಾವು ಒಂದೇ ಇದರಲ್ಲಿ ಮೊದಲು ನೀನು ಮೀ, ಆಮೇಲೆ ನಾನು ಮೀತೆ, ಅರ್ಥ ಆಗಲಿ ಬಿಡಲಿ, ನಾವು ಅಷ್ಟೇ ಹೇಳೋದು, ಅದೇ ಶಬ್ದವನ್ನು ಹೇಳೋದು. ಹಾಗೆ ಉಣುಕ್, ಹೊಯ್ಕ್, ತಿನುಕ್, ಏಳ್ಕ್, ಓಡ್ಕ್ ಎಲ್ಲವೂ ಅ ಅ ಅ ಎನ್ನುವಂಥ ಈ ಅರ್ಧ ಸ್ವರಗಳ ಮೂಲಕ ಇದು ಮುಗಿಯುವುದರಿಂದ ನಮ್ಮ ಭಾಷೆ ಅಥವಾ ನಮ್ಮ ಕುಂದಾಪುರ ಕನ್ನಡ ಶೈಲಿ ಸ್ವಲ್ಪ ಫಾಸ್ಟ್ ಮಾತಾಡ್ದಂಗೆ ಕೇಳ್ತದೆ ಅಷ್ಟೇ. ಬಿಟ್ಟರೆ ಅದು ಕೂಡ ಕನ್ನಡದ ಒಂದು ಭಾಗ. ಯಾಕಂದರೆ ಈ ಕನ್ನಡ ಅನ್ನೋದು ಪೂರ್ಣ ಬೆಳದಿಂಗಳಿದ್ದ ಹಾಗೆ. ಆ ಪೂರ್ಣ ಬೆಳದಿಂಗಳಲ್ಲಿ 16 ಬಣ್ಣ ಇರ್ತದಂತೆ. ಅಮೃತ, ಮಾನದ, ಪೂಷ, ಪುಷ್ಟಿ, ತುಷ್ಟಿ, ಋತಿ, ಧೃತಿ, ಶಶಿನಿ, ಕಾಂತಿ, ಶ್ರೀ, ಜ್ಯೋತ್ಸ್ನಾ, ಪ್ರೀತಿ, ಅಂಗದ, ಪೂರ್ಣಾಮೃತ ಅಂಥೇಳಿ. ಹಾಗೆ ಆ 16 ಬಣ್ಣಗಳಲ್ಲಿ ಈ ಕನ್ನಡದ ಶೈಲಿಗಳು ಬೇರೆ ಬೇರೆ ಒಂದೊಂದು ಚಂದ್ರಿಕೆ. ಆ ಒಂದು ಚಂದ್ರಿಕೆ ಯಾವುದು ಕೇಳಿದರೆ ನಮ್ಮ ಕುಂದಾಪುರ ಕನ್ನಡದ ಶೈಲಿ ಅಂತ ನಾನು ಹೇಳ್ತೇನೆ. ಆದರೆ ನಿಮಗೆ ಅರ್ಥ ಆಗಲಿ ಅನ್ನುವುದಕ್ಕಾಗಿ ಕೆಲವೊಂದು ಶಬ್ದಗಳನ್ನು ಬಿಡಿಸಿ ಬಿಡಿಸಿ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಯಾಕಂದರೆ ಅತೀ ಬಿಡಿಸ್ಲಿಕ್ಕೆ ಹೋದರೆ ನಾನು ಏನು ಹೇಳ್ತಾ ಇದ್ದೆ ಅಂತೇಳಿ ನನಗೆ ಅರ್ಥ ಆಗುವುದಿಲ್ಲ.